ನಾನಿಲ್ಲೀಗ ಸಿಹಿಗೆಣಸನ್ನು ಬೇಯಿಸಿ ಸಿಪ್ಪೆ ತೆಗೆದು ಭಾಗ ಮಾಡಿ ಇಟ್ಕೊಂಡಿದ್ದೇನೆ. ನಿಮಗೆಲ್ಲ ಗೆಣಸಿನ ಪೋಡಿ, ಗೆಣಸಿನ ಉಪ್ಕರಿ ಎಲ್ಲ ತಿಂದು ಗೊತ್ತಿರ್ಬೋದು. ಆದರೆ ನಾನು ಇದನ್ನು ಇನ್ನೊಂದು ಥರ ಯಾವ ರೀತಿ ಮಾಡಿಕೊಂಡು ತಿನ್ಬೋದು ಅಂತ ನಾನೀಗ ತೋರಿಸಿಕೊಡ್ತೇನೆ. ಈಗ 2 ಪೀಸ್ ಇಟ್ಕೊಂಡಿದ್ದೇನೆ. ಇದಕ್ಕೀಗ ಇದನ್ನೀಗ ಸ್ಪೂನಲ್ಲಿ ಈ ಥರ ಮಾಡಬೇಕು, ಈ ಥರ. ಆಮೇಲೆ ಇದನ್ನು ಕೂಡ ಈ ಥರ ಮಾಡಬೇಕು, ಈ ಥರ. ಮಾಡಬೇಕು. ಇದಕ್ಕೆ ಚೂರು ಟೇಬಲ್ ಸಾಲ್ಟ್. ಬೇಯಿಸುವಾಗ ನಾನು ಉಪ್ಪು ಹಾಕ್ಕೊಳ್ಳಿಲ್ಲ, ಹೀಗೆ ತುಂಬ ಬೇಡ, ಸ್ವಲ್ಪ ಸಾಕು. ಹಾಗೆ ಇದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್. ಎಷ್ಟು ನಿಮಗೆ ಎಷ್ಟು ಖಾರ ಥರ ಬೇಕು ಆ ಥರ. ಅದು ಕಾಳು ಮೆಣಸು ಕೂಡ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು. ಹಾಗೆ ಗೆಣಸು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಿಂದಿನ ಕಾಲದಲ್ಲೆಲ್ಲ ಒಂದು 56 ವರ್ಷದ ಹಿಂದೆ, 60 ವರ್ಷದ ಹಿಂದಿನವರೆಲ್ಲ ಗೆಣಸು ತಿಂದುಕೊಂಡೇ ಜೀವನ ಮಾಡಿದವರಿದ್ದಾರೆ. ಅವರು ಈಗಲೂ 80-90 ವರ್ಷ ಬದುಕಿದ್ದಾರೆ ನೋಡಿ. ಆವಾಗೆಲ್ಲ ಗೆಣಸು ತಿನ್ನುವುದಂದರೆ ಬಡವರ ಮನೆಯವರು ಅಂತ ಲೆಕ್ಕ. ಹಾಗೆ ಈಗ ಇದಕ್ಕೆ ಚೂರು ಲಿಂಬೆಹಣ್ಣು ಹಿಂಡಬೇಕು. ಹೀಗೆ ತುಂಬ ಬೇಕಂತಿಲ್ಲ, ನಿಮಗೆ ಎಷ್ಟು ಬೇಕು ಹುಳಿ ಬೇಕು ಅಷ್ಟೇ. ಇದನ್ನು ಲಿಂಬೆಹಣ್ಣು ತುಂಬ ಒಳ್ಳೆಯದು. ಇಷ್ಟೇ. ಆಯಿತು. ಇದು ಸಣ್ಣ ಮಕ್ಕಳು, ಇದಕ್ಕೆರಲ್ಲೇನು ಎಣ್ಣೆ ಪಸೆ ಇಲ್ಲ, ಮತ್ತು ಸಕ್ಕರೆ ಆಗಲಿ ಯಾವುದು ಹಾಕಲಿಲ್ಲ. ಈ ಥರ ಮಾಡಿ ತಿಂದು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಈ ರೆಸಿಪಿಯನ್ನು ನೀವು ಕೂಡ ಮನೇಲಿ, ಏನು ತುಂಬ ಕಷ್ಟ ಇಲ್ಲ, ಇದು ಸುಲಭನೇ. ಇದು ಗೆಣಸೊಂದು ಬೇಯಿಸುವುದೊಂದು ಕೆಲಸ ಅಷ್ಟೇ. ಮುಂಚೆಲ್ಲ ಈ ಮಳೆಗಾಲದಲ್ಲೆಲ್ಲ ಗೆಣಸಿನ ಹಪ್ಪಳ, ಗೆಣಸಿನ ಬಾಳಕೆಲ್ಲ ಮಾಡಿ ಅಟ್ಟದಲ್ಲಿ ಮಣ್ಣಿನ ಮಡಿಕೆಯಲ್ಲೆಲ್ಲ ತುಂಬಿಸಿ ಇಡ್ತಿದ್ರು. ಈಗ ಮಳೆ ಬರುವ ಟೈಮ್ನಲ್ಲಿ ಹಪ್ಪಳವನ್ನು ಕೆಂಡದಲ್ಲಿ ಹುರಿದು ಅದಕ್ಕೆ ತೆಂಗಿನೆಣ್ಣೆ ಸವರಿ ತಿಂತಿದ್ರು. ಹಾಗೆ ಬಾಲಕವನ್ನು ಕೂಡ ಹಾಗೆ ಶಾಲೆಗೆ ಹೋಗುವಾಗೆಲ್ಲ ಚೀಲದಲ್ಲಿ ಹಾಕ್ಕೊಂಡು ತಗೊಂಡೋಗಿ ಶಾಲೆಯಲ್ಲಿ ಸಹ ಬಿಡುವಿನ ಟೈಮಲ್ಲಿ ತಿಂತಿದ್ರು. ಅದರ ಮಜವೇ ಬೇರೆ ಇತ್ತು. ಹಾಗೆ.